ಅಪರಾಧ ಮಾಡೋರ್ವರೆಗೂ ಕೂಡ, ಅಪರಾಧ ಮಾಡಿ ಸಿಗಾಕೊಡೋರ್ವರೆಗೂ ಕೂಡ ಎಲ್ಲರೂ ಹೇಳೋ ನೆಪ ಏನಂದರೆ, ಎಬ್ಬಿಡು ಏನಾಗ್ಬಿಡುತ್ತೆ, ಎಬ್ಬಿಡು ಏನಾಗ್ಬಿಡುತ್ತೆ ಅಂತ. ಶನಿವಾರ ಬಂದರೆ ನಗೋದು, ಸೋಮವಾರ ಬಂದರೆ ಅಳೋದು ಕಾಮನ್ ಆಗಿಬಿಟ್ಟಿದೆ ಇವತ್ತು. ನೀವು ನಿಮ್ಮ ಕನಸಿಗೋಸ್ಕರ ಕೆಲಸ ಮಾಡ್ತಾ ಇದ್ದೀರಾ ಅಂದರೆ ಆ ಕೆಲಸನೇ ನೀವು ರಿಲ್ಯಾಕ್ಸ್ ಅಂತ ಅನ್ಕೋಬೇಕು, ಆ ಕೆಲಸನೇ ನಿಮಗೆ ಹ್ಯಾಪಿನೆಸ್ ಫೀಲ್ ಮಾಡಬೇಕು. ನಮಸ್ತೆ. ಸೋಲೆಂಬ ಗೆಲುವು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ಇಂದಿನ ಸುಂದರ ಕ್ಷಣಗಳು ಕೈ ಜಾರುವ ಮುನ್ನ. ಯೋಚನೆ ಮಾಡಬೇಕು, ಕರೆಕ್ಟ್? ಇವತ್ತಿನ ಕ್ಷಣ ಕೈ ಜಾರೋಕ್ಕೆ ಮುಂಚೆ ಅಂತ. ಈ ಕ್ಷಣ ಬದುಕೋದು ಅನ್ನೋದು ಇವತ್ತಿನ ಯುವಜನತೆಗೆ ಚೆನ್ನಾಗಿ ಗೊತ್ತು, ಈ ಕ್ಷಣ ಬದುಕಬೇಕು ಅಂತ. ಆದರೆ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಏಜ್ ಆಗಿರೋರು ನೆನ್ನೆನ ನೆನೆಸ್ಕೊಂಡು ಮುಂದೆ ಬರೋ ಭವಿಷ್ಯದ ಬಗ್ಗೆ ಹೆದರ್ಕೊಂಡು ಲೈಫ್ ಲೀಡ್ ಮಾಡ್ತಾ ಇದ್ರೆ, ಯಂಗ್ಸ್ಟರ್ಸ್ಗಳು ಅವ್ರ ಲೈಫ್ನ ತುಂಬ ಚೆನ್ನಾಗಿ ಕ್ರಿಯೇಟ್ ಮಾಡ್ಕೊಬೇಕಾಗಿರುವಂತಹ ಟೈಮನ್ನು mobile, YouTube, IPL, party, makeup ಈ ರೀತಿ ರಂಗಿನ ದುನಿಯಾದಲ್ಲಿ ಕಳೆದೋಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಯಾಕೆ ಕಳೆದೋಗಿದ್ದಾರೆ? Because ದೊಡ್ಡ ಗುರಿ ಇಲ್ಲ, ಆ್ಯಂಡ್ ಇದ್ರೂ ಕೂಡ ಆ ಗುರಿಯನ್ನೇ ಅವರು ಮರ್ತು ಬಿಟ್ಟಿದ್ದಾರೆ. ಹಾಗಾಗಿ ಡಿಸ್ಟ್ರಾಕ್ಷನ್ ಆಗ್ತಾನೇ ಇರ್ತಾರೆ. ಆದರೆ ಈ ಕ್ಷಣ ಕೈ ಜಾರಿದ್ರೆ ಮತ್ತೆ ಸಿಗಲ್ಲ ಅಂತ ಹೇಳ್ತಿದ್ದಾರೆ. ಯೋಲೋ ಅನ್ನೋ ಒಂದು ಪದ ಇದೆಯಂತೆ, you only live once ಅಂತ. ಅಂದರೆ ಒಂದೇ ಸಲ ನೀನು ಬದುಕಿರೋದು, ಒಂದೇ ಸಲ ಅಂತ ಹೇಳಿ ಈ ಪದದ ಅರ್ಥ. ಅಂದರೆ ಅಪರೂಪಕ್ಕೆ ಗುಂಡು ಹಾಕೋರಿಂದ ಹಿಡಿದು ಸಾಲ ಸೂಲ ಮಾಡಿ ಮಗಳು ಮದುವೆ ಮಾಡಿಕೊಂಡು ದಾಮ್ ಧೂಮ್ ಅಂತ ಮಾಡಿ ಅಯ್ಯೋ ಬಿಡು ಮಾಡಿಬಿಡೋಣ ಇನ್ನೆಷ್ಟು ದಿನ ಬದುಕಿರ್ತೀವಿ ಅಂದ್ಕೊಂಡು ಮಾಡೋರ್ವರೆಗೂ ಕೂಡ, ಅಪಾಯಕಾರಿ ಸಾಹಸ ಮಾಡೋರಿಂದ ಹಿಡಿದು ಅಪರಾಧ ಮಾಡೋರ್ವರೆಗೂ ಕೂಡ, ಅಪರಾಧ ಮಾಡಿ ಸಿಗಾಕೊಡೋರ್ವರೆಗೂ ಕೂಡ ಎಲ್ಲರೂ ಹೇಳೋ ನೆಪ ಏನಂದರೆ, ಎಬ್ಬಿಡು ಏನಾಗ್ಬಿಡುತ್ತೆ, ಎಬ್ಬಿಡು ಏನಾಗ್ಬಿಡುತ್ತೆ ಅಂತ. ಸೊ ಏನಾಗ್ಬಿಡುತ್ತೆ ಅನ್ನೋದು ಆಮೇಲೆ ಗೊತ್ತಾಗುತ್ತೆ, ಅವಾಗ ಗೊತ್ತಿರಲ್ಲ. ಅದಕ್ಕೆ ಆ ಕ್ಷಣ ಜಾರೋ ಮುಂಚೆ ಬಹಳ ಸೂಕ್ಷ್ಮವಾಗಿ ಯೋಚನೆ ಮಾಡಿ ಹೆಜ್ಜೆ ಇಡಬೇಕು ಎವ್ರಿ ಸೆಕೆಂಡ್ ಅನ್ನೋದನ್ನು ಹೇಳ್ತಿದ್ದಾರೆ. ಇಲ್ಲಿ ನಾವು ನೋಡಬೇಕಾಗಿರೋದೇನೆಂದರೆ, ಆ ಕ್ಷಣ ಜಾರೋಗ್ಬಿಡುತ್ತೆ, ಈ ಟೈಮ್ನ ನಾನು ಏನಾದರೂ ಮಾಡ್ಕೊಳ್ಬೇಕು ಈ ಟೈಮಲ್ಲಿ ಅಂತ ಹೇಳಿ ಏನಾದರೂ ಮಾಡಬೇಕು ಅಂತ ಗೊತ್ತು, ಬಟ್ ಏನು ಮಾಡಬೇಕು ಅಂತ ಗೊತ್ತಿಲ್ಲದೆ ಶಾಪಿಂಗ್ ಹೋಗೋದು ಒಂದು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಕೆಲ್ಸಕ್ಕೆ ಹೋಗೋದು ಅಂದರೆ ಅಯ್ಯೋ ಕಷ್ಟ ಅಂತ ಕಷ್ಟನ ಹೇಳ್ಕೊಳ್ತೀವಿ, ಬಟ್ ಶಾಪಿಂಗ್ ಮಾಡೋದನ್ನು ಬಹಳ ಈಸಿಯಾಗಿ ಮಾಡ್ತಾ ಇದ್ದೀವಿ. ಎಷ್ಟೋ ಜನ ಕೋಟ್ಯಾಂತರ ಜನಕ್ಕೆ ಇವತ್ತು ಕೆಲಸ ಇಲ್ಲದೆ ಒದ್ದಾಡ್ತಾ ಇದ್ದಾರೆ, ಬಟ್ ನಮಗೆ ಅಟ್ಲೀಸ್ಟ್ ಈ ಕೆಲಸ ಸಿಕ್ಕಿದೆಯಲ್ಲ ಅಂತನಾದರೂ ಈ ಕ್ಷಣನ ನಾವು ಎಷ್ಟು ಗ್ರ್ಯಾಟಿಟ್ಯೂಡಿಂದ ಕಳಿಬೇಕಲ್ವಾ? ಹಾಗಿದ್ರೆ ನಾವು ಆ ಖುಷಿನ ಪಡೋದನ್ನು ಬಿಟ್ಟು ನನ್ನ ಲೈಫಲ್ಲಿ ಬರೀ ಇದೇ ಆಯಿತು, ಒತ್ತಡ ಆಯಿತು, ಒತ್ತಡ ಆಯಿತು ಅಂತ ಅಂದ್ಕೊಳ್ತಾ ಇರ್ತೀನಿ. ಬಟ್ ಆ ಜಾಬ್ ಮಾಡ್ತಿರೋದ್ರಿಂದ ಒತ್ತಡ ಹೋಗ್ತಾ ಇರುತ್ತೆ ಅನ್ನೋದನ್ನು ನಾನು ಮರ್ತು ಬಿಟ್ಟಿರ್ತೀನಿ. ಯಾಕಂದರೆ ನಮ್ಗೆ ಯಾವಾಗಲೂ ಕೂಡ ಮುಂದಿಂದೇ ಯೋಚನೆ ಅಥವಾ ಈ ಕ್ಷಣ ಬಿಡು ನೋಡೋಣ ಅನ್ನೋದೇ ಜಾಸ್ತಿ ಅಂತ ಹೇಳಿ. ರೆಸ್ಟ್ ತಗೋಬೇಕು ಅಂದ ತಕ್ಷಣ ಫಾರ್ ಎಕ್ಸಾಂಪಲ್ ಶನಿವಾರ ಬಂದರೆ ನಗೋದು, ಸೋಮವಾರ ಬಂದರೆ ಅಳೋದು ಕಾಮನ್ ಆಗಿಬಿಟ್ಟಿದೆ ಇವತ್ತು. ಹಾಗೆ ನಮಗೆ ಹೇಗೆ ಟೈಮನ್ನು ಬಳಸ್ಕೋಬೇಕು ಅಂತ ಗೊತ್ತಾಗದೆ ಹೇಗೇಗೋ ಬಳಸ್ಕೊಳ್ತಾ ಇದ್ದೀವಿ. ಫಾರ್ ಎಕ್ಸಾಂಪಲ್ ನಾವು ಇತ್ತೀಚೆಗೆ ನೋಡಿರ್ಬೋದು ಏನಂತ, BJP ಮತ್ತು ಕಾಂಗ್ರೆಸ್ ಪಕ್ಷಗಳು ಒಂದೇ ಕಡೆ ಹೋಗಿ ಎಂಜಾಯ್ ಮಾಡಿರೋ ಸೆಲೆಬ್ರೇಷನ್ ಫೋಟೋಸ್ ಎಲ್ಲ ವೈರಲ್ ಆಗಿತ್ತು. ಅಂದರೆ ಅವರಿಬ್ಬರು ಚೆನ್ನಾಗೇ ಇದ್ದಾರೆ, ಅವರು ಅವ್ರ ಸಮಯನ ಸರಿಯಾಗಿ ಬಳಸ್ಕೊಳ್ತಾ ಇದ್ದಾರೆ ಈಚ್ ಆ್ಯಂಡ್ ಎವ್ರಿ ಸೆಕೆಂಡ್. ನಾವೇ ಅವ್ರಿವ್ರ ಬಗ್ಗೆ ವಾದ ಮಾಡ್ತಾ, ಜಗಳ ಮಾಡ್ತಾ, ಒದ್ದಾಡ್ತಾ, ಕಿತ್ತಾಡ್ತಾ ನಮ್ಮ ಸಮಯನ ಹಾಳು ಮಾಡ್ಕೊಳ್ತಾ ಇದ್ದೀವಿ. ಇಲ್ಲಿ ನಾವು ನೋಡಬೇಕಾಗಿರೋದೇನೆಂದರೆ ತಿನ್ನೋದು, ತಿರುಗೋದು, ಮಜಾ ಮಾಡೋದು ಮಾತ್ರ ಅಲ್ಲ, ನಾವು ದೊಡ್ಡದಾದಂಥ ಗುರಿಯನ್ನು ಇಟ್ಕೊಂಡು ಒಂದು ಪಯಣನ ಸ್ಟಾರ್ಟ್ ಮಾಡಬೇಕು ಅಂದರೆ ಅದಕ್ಕೆ ಮೊದಲ ಹೆಜ್ಜೆನ ಇಡಲೇಬೇಕು. ಇಟ್ಟರೆ ಮಾತ್ರನೇ 1000 ಹೆಜ್ಜೆಗಳನ್ನು ನಾನು ತಲುಪಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ದೊಡ್ಡ ಗುರಿಯನ್ನು ಇಟ್ಕೊಂಡು ಆ ಗುರಿಯನ್ನು ತಲುಪೋದಕ್ಕೆ ಈ ಕ್ಷಣದಿಂದನೇ ನೀವು ಪ್ರಾರಂಭ ಮಾಡಬೇಕು. ಹಳೇದನ್ನು ಮರೆತು ಹೊಸ ಬದುಕನ್ನು ಆರಂಭಿಸೋದಕ್ಕೆ ಇದೇ ಶುಭಗಳಿಗೆ, ಇದೇ ಶುಭ ದಿನ ಅಂತ ಹೇಳಿ ನೀವು ನಿರ್ಧಾರ ಮಾಡಬೇಕು. ಟೈಮು ಸಿಕ್ಕಾಗ ಟೈಮನ್ನು ವೇಸ್ಟ್ ಮಾಡೋದ್ರ ಬದಲು ಬಿಡುವಿನ ಸಮಯದಲ್ಲಿ, ಬಿಡುವಿನ ಸಮಯದಲ್ಲಿ ಗುರಿ ಕಡೆಗೆ ಒಂದು ಹೆಜ್ಜೆ ಇಟ್ಟರೆ ಸಾಕು, ನಮಗೆ ಈಸಿ ಆಗ್ತಾ ಬರುತ್ತೆ. ಫಾರ್ ಎಕ್ಸಾಂಪಲ್, ಇವತ್ತು ನಮಗೆ ಎಷ್ಟೊಂದು ಕನಸುಗಳಿರುತ್ತೆ, ನಮಗೆ ಶನಿವಾರ ಭಾನುವಾರ ಸಿಗುತ್ತೆ ಅಲ್ವಾ? ಆ ಶನಿವಾರ ಭಾನುವಾರ ನಮ್ಮ ಡ್ರೀಮ್ ರಿಲೇಟೆಡ್ ಏನಾದರೂ ವರ್ಕ್ ಮಾಡ್ಬೋದು, ಸೈಡಲ್ಲಿ ಒಂದು ಬಿಸ್ನೆಸ್ ಶುರು ಮಾಡ್ಬೋದು, ಅಥವಾ ನನ್ನ ಸ್ಕಿಲ್ ಡೆವಲಪ್ ಮಾಡ್ಕೋಬೋದು. ಒಟ್ಟಿನಲ್ಲಿ ನಮಗೆ ಫ್ರೀ ಇರೋ ಟೈಮ್ನ ನಾವು ನಮ್ಮ ಗುರಿ ಕಡೆಗೆ ಬಳಸ್ಕೋಬೇಕಾಗಿರೋದು. ಹಾಗೆ ರಿಲ್ಯಾಕ್ಸ್ ಅಂದ ತಕ್ಷಣ ಅಥವಾ ಖುಷಿ ಕೊಡೋದು ಅಂದ ತಕ್ಷಣ ಬರೀ ನಾವು ಟ್ರಿಪ್ ಹೋಗೋದು, ಅಲ್ಲೋದ್ರೆ ಮಾತ್ರ ಇಲ್ಲೋದ್ರೆ ಮಾತ್ರ ಅಂತ ಅಂದ್ಕೊಳ್ತೀವಿ. ಅಲ್ಲ, ನೀವು ನಿಮ್ಮ ಕನಸಿಗೋಸ್ಕರ ಕೆಲಸ ಮಾಡ್ತಾ ಇದ್ದೀರಾ ಅಂದರೆ ಆ ಕೆಲಸನೇ ನೀವು ರಿಲ್ಯಾಕ್ಸ್ ಅಂತ ಅನ್ಕೋಬೇಕು, ಆ ಕೆಲಸನೇ ನಿಮಗೆ ಹ್ಯಾಪಿನೆಸ್ ಫೀಲ್ ಮಾಡಬೇಕು. ಅಂದರೆ ನೀವು ನಿಮ್ಮ ಕನಸಿಗೋಸ್ಕರ ವರ್ಕ್ ಮಾಡ್ತಿದ್ದೀರಾ ಅಂದರೆ ಅದು ನಿಮಗೆ ಖುಷಿ ಕೊಡ್ತಿದೆ ಅಂತ ಅರ್ಥ. ಆ ಕನಸು ಅಚೀವ್ ಆದರೆ ನಿಮಗೆ ಖುಷಿ ಅಲ್ವಾ? ಹಾಗಿದ್ಮೇಲೆ ಆ ಕನಸು ಅಚೀವ್ ಆದಮೇಲೆ ನಮಗೆ ಖುಷಿ ಅಂದಮೇಲೆ ಆ ಕನಸಿನ ಅಚೀವ್ ಮಾಡುವಂಥ ದಾರಿಯಲ್ಲೂ ನಾನು ಖುಷಿಯಾಗಿದ್ದರೆ ಮಾತ್ರನೇ ಪ್ರತಿ ಕ್ಷಣವನ್ನು ನಾನು ಕೈ ಜಾರಿ ಹೋಗೋಕ್ಕೆ ಬಿಡೋದಿಲ್ಲ. ಹಾಗಾಗಿ ಕೈ ಜಾರಿ ಹೋಗೋಕ್ಕೆ ಮುಂಚೆ ಎಚ್ಚರಿಕೆ ವಹಿಸಿ ಅಂತ ಹೇಳ್ತಿದ್ದಾರೆ. ಎಷ್ಟೊಂದು ನಾವು ಕಳ್ಕೊಂಡ್ಬಿಟ್ಟಿದ್ದೀವಿ, ಇನ್ನು ಮುಂದೆನಾದರೂ ಕ್ಷಣ ಕ್ಷಣವನ್ನು ನಾವು ಉಳಿಸ್ಕೊಳ್ಳೋಣ. ಹಾಗೆ ನಮ್ಮ ಗುರಿ ಕಡೆಗೆ ಒಂದೊಂದೇ ಹೆಜ್ಜೆ ಇಡ್ತಾ ಹೋಗೋಣ. Thank you.